ನೀಲ್, ಆರ್ ಗಂಟೆ ಆಯ್ತಾ? ಇಲ್ಲ, ಇನ್ನೂ ಐದೂವರೆ ಆಗಿರೋದು ಅಷ್ಟೇ. ನಿಂಗ್ ಟೈಮ್ ನೋಡಕ್ ಬರೋದು ಒಳ್ಳೇದೇ ಆಯ್ತು. ನೀನು ಕೂಡ ಕಲಿಬಹುದು. ಕೂಕೂ ಟಿವಿ ಕಿಡ್ಸ್ ಆಪ್ ನ ಡೌನ್ಲೋಡ್ ಮಾಡಿ.
और एवरीडे कुछ नया सीखो।
ಬುಂದಿಯಾ ಹಳ್ಳಿನಲ್ಲಿ ಶಂಖ್ಮುಖ್ ಅನ್ನೋ ಒಬ್ಬ ಮುದುಕ ವಾಸ ಮಾಡ್ತಿದ್ದ. ಶಂಖ್ಮುಖ್ ಜೀವ್ನ ಪೂರ್ತಿ ಕಷ್ಟಪಟ್ಟು ಒಂದು ಮನೆ ಮತ್ತೆ ಒಂದು ತೋಟನ ಕೊಂಡ್ಕೊಂಡಿದ್ದ. ಶಂಖ್ಮುಖ್ ತನ್ನ ಅರ್ಧ ಜಮೀನಲ್ಲಿ ತಾಟಿನಿಂಗಿನ ಮರಗಳ್ನ ಹಾಕಿದ್ದ. ಇನ್ನರ್ಧ ಜಮೀನಲ್ಲಿ ವ್ಯವಸಾಯ ಮಾಡ್ತಿದ್ದ.
ಅಪ್ಪ, ಈ ತಾಟಿನಿಂಗಿನ ಮರವನ್ನ ಕಡಿಬೇಕು ಅಲ್ವಾ? ಏನಂತೀರಾ? ಯಾಕೆ? ನಾನು ಎಷ್ಟು ಆಸೆಯಿಂದ ಈ ಮರಗಳನ್ನ ನೆಟ್ಟಿದ್ದೀನಿ. ಆದ್ರೆ ಇದ್ರಿಂದ ಏನ್ ಪ್ರಯೋಜನ? ವರ್ಷದಲ್ಲಿ ಬರೀ ಎರಡೇ ತಿಂಗಳು ಇದು ಫಲವನ್ನ ಕೊಡೋದು. ಮಿಕ್ಕಿದ ತಿಂಗಳೆಲ್ಲ ಇದು ನಮ್ಮ ಹೊಲದಲ್ಲಿ ಸುಮ್ಮನೆ ಇರುತ್ತೆ. ಅರೆ ಮೂರ್ಖ, ನನಗೆ ಹಾಗೂ ನಿನ್ನ ಅಮ್ಮನಿಗೆ ಈ ಹಣ್ಣು ಅಂದ್ರೆ ತುಂಬಾ ಇಷ್ಟ ಇತ್ತು. ಅದಕ್ಕೆ ನಾವಿಬ್ರೂ ಸೇರ್ಕೊಂಡು ಇಲ್ಲಿ ಈ ಮರವನ್ನ ನೆಟ್ಟಿದ್ದೀವಿ. ಇನ್ನು ಇವಾಗ ಇಷ್ಟು ವರ್ಷಗಳ ನಂತರ ಇದ್ರಲ್ಲಿ ಹಣ್ಣಾಗ್ತಿರುವಾಗ ನೀನ್ ಬಯಸ್ತೀಯಾ ಈ ಮರವನ್ನ ಇಲ್ಲಿಂದ ಕಟ್ ಮಾಡಿ ಬಿಸಾಕ್ಬೇಕು ಅಂತ? ಈ ಮರಗಳಂತೂ ಇಲ್ಲೇ ಇರುತ್ತೆ ಅಷ್ಟೇ. ಖಂಡಿತ ಇಲ್ಲೇ ಇರುತ್ತೆ ಅಪ್ಪ.
ಸುಮಿತ್ಗೆ ತಾಟಿನಿಂಗಿನ್ ಮರದಿಂದ ತೊಂದ್ರೆ ಏನೂ ಇರ್ಲಿಲ್ಲ. ಆದ್ರೆ ಅಮಿತ್ಗ್ ಅನ್ನಿಸ್ತಾ ಇತ್ತು ಆ ಮರಗಳು ಸುಮ್ಸುಮ್ನೆ ಜಾಗ ತಿಂತಿದೆ ಅಂತ. ಬಿಡಿ, ಸಮಯ ಹಾಗೆ ಕಳೀತು. ಆ ಮರಗಳ್ ಮಾತ್ರ ಹಾಗೇ ಇದ್ವು. ಶಂಖ್ಮುಖ್ ಮತ್ತೆ ಅವನ ಇಬ್ರು ಮಕ್ಳು ಸೇರ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರು. ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಶಂಖ್ಮುಖನ ಆರೋಗ್ಯ ಹಾಳಾಗ್ಹೋಯ್ತು. ಅವನು ತನ್ನ ಇಬ್ರು ಮಕ್ಕಳ್ನೂ ಕರೀತಾನೆ.
ನಾನ್ ಯಾವತ್ತೂ ಬಯಸೋದಿಲ್ಲ ನಿಮ್ಮಿಬ್ರ ಮಧ್ಯ ಯಾವತ್ತಾದ್ರೂ ಗಲಾಟೆ ಆಗ್ಲಿ ಅಂತ. ಅದಕ್ಕೆ ನಾನು ಬಯಸ್ತೀನಿ, ನಾನು ಜೀವಂತ ಇರುವಾಗಲೇ ಆಸ್ತಿಯನ್ನ ವಿಭಜನೆ ಮಾಡೋಣ. ಅಪ್ಪ, ಇವಾಗ ಇದ್ರ ವಿಚಾರ ಎಲ್ಲ ಯಾಕ್ ಬೇಕು? ನೀವು ಚಿಂತೆ ಮಾಡಬೇಡಿ. ನೀವು ಹೋದ ನಂತರ ಕೂಡ ನಾವು ಮನೆ ಹಾಗೂ ಹೊಲಗಳನ್ನ ಚೆನ್ನಾಗಿ ನೋಡ್ಕೋತೀವಿ. ಅಣ್ಣ ನನಗೇನ್ ಕೊಡ್ತಾರೋ ನಾನದನ್ನ ಒಪ್ಕೋತೀನಿ. ಹಾಗೂ ನನಗೆ ನಂಬಿಕೆ ಇದೆ ಅವರು ನನ್ನ ಜೊತೆಗೆ ಯಾವತ್ತೂ ಅನ್ಯಾಯ ಮಾಡೋದಿಲ್ಲ ಅಂತ. ಒಳ್ಳೆಯದೇ. ನನಗೆ ಬಹಳ ಸಂತೋಷ ಇದೆ ನಿಮ್ಮಿಬ್ರ ಮಧ್ಯೆ ಒಳ್ಳೆ ಹೊಂದಾಣಿಕೆ ಇದೆ ಅಂತ. ಇಲ್ಲಾಂದ್ರೆ ಈಗಿನ ಕಾಲದ ಮಕ್ಕಳು ಅವರಂತೂ ಆಸ್ತಿ ಮನೆ ಎಲ್ಲದನ್ನು ತಾನೇ ಹೊಡ್ಕೋಬೇಕು ಅಂತಿರ್ತಾರೆ. ಖುಷಿಯಾಗಿರಿ, ನೀವಿಬ್ರು ಯಾವಾಗ್ಲೂ ಖುಷಿಯಾಗಿರಿ.
ಶಂಖ್ಮುಖ್ ಭಾಗ ಮಾಡ್ಲಿಲ್ಲ. ಯಾಕಂದ್ರೆ ಅವನಿಗೆ ತನ್ನ ಇಬ್ರು ಮಕ್ಳ ಮೇಲೂ ತುಂಬಾ ನಂಬಿಕೆ ಇತ್ತು. ಸ್ವಲ್ಪ ತಿಂಗ್ಳುಗಳ್ ನಂತ್ರ ಶಂಖ್ಮುಖ್ ಸತ್ ಹೋಗ್ತಾನೆ. ಅಮಿತ್, ಸುಮಿತ್ ಮತ್ತೆ ಅವನ ಹೆಂಡ್ತಿಯರು ತುಂಬಾ ಜೋರಾಗ್ ಅಳ್ತಾರೆ.
ಸ್ವಲ್ಪ ದಿನದ ನಂತ್ರ ನೀವು ನಿಮ್ಮ ತಮ್ಮನ ಹತ್ರ ಭಾಗದ ಬಗ್ಗೆ ಮಾತಾಡ್ಬೇಕ್ರಿ.
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಆಸ್ತಿ ಭಾಗವನ್ನ ಮಾಡಿ ಆ ತಾಟಿಲಿಂಗಿನ ಮರಗಳು ನಮ್ಮ ಹೊಲದಲ್ಲಿ ಬಂದ್ರೆ ಅದನ್ನ ತೆಗೆದು ಅಲ್ಲೂ ಬೆಳೆಯನ್ನ ಹಾಕೋಣ.
ಅಯ್ಯೋ ದೇವ್ರೇ, ಅದಂತೂ ಒಳ್ಳೇದೇ ಅಲ್ವಾ? ನೀವು ಆ ತಾಟಿನಿಂಗಿನ್ ಮರನೆಲ್ಲ ಸುಮಿತ್ ಭಾಗಕ್ಕೆ ಹಾಕ್ಬಿಡಿ. ಏನ್ ಬೇಕೋ ಅವನದನ್ ನೋಡ್ಕೋತಾನೆ.
ಇದಂತೂ ನಾನು ಯೋಚನೆನೇ ಮಾಡಿಲ್ಲ. ಸುಮಿತ್, ಇನ್ನು ನಾವು ಆಸ್ತಿಯನ್ನ ಭಾಗ ಮಾಡ್ಲೇಬೇಕು. ನಾನ್ ಬಯಸೋದಿಲ್ಲ ನಮ್ಮಿಬ್ರು ಮಧ್ಯೆ ಗಲಾಟೆ ಆಗ್ಲಿ ಅಂತ. ಸರಿ ಅಣ್ಣ, ಈ ಮನೆಯನ್ನ ನಾವು ಅರ್ಧ ಅರ್ಧವಾಗಿ ಭಾಗ ಮಾಡೋಣ, ಹಾಗೂ ಹೊಲವನ್ನ ಕೂಡ. ಸರಿ, ನಿಮಗೆ ಹೇಗನ್ಸುತ್ತೋ ಹಾಗೆ ಮಾಡಿ.
ಮನೇನ ಇಬ್ರು ಅರ್ಧ ಭಾಗ ಮಾಡ್ಕೋತಾರೆ. ಹಾಗಾಗಿ ಮಧ್ಯದಲ್ಲಿ ಒಂದು ಗೆರೆ ಎಳ್ಕೋತಾರೆ. ಮತ್ತೆ ಜಮೀನನ್ನು ಕೂಡ ಎರಡು ಭಾಗವಾಗಿ ಹಂಚ್ಕೋತಾರೆ. ಆದ್ರೆ ವ್ಯವಸಾಯ ಮಾಡೋಂಥ ಜಮೀನನ್ನ ಅಮಿತ್ ತನ್ ಭಾಗ ಮಾಡ್ಕೊಂಡ. ತಾಟಿನಿಂಗ್ ಮರ ಇದ್ದಂಥ ಜಾಗ ಅದಂತೂ ಸುಮಿತ್ ಭಾಗಕ್ ಬರತ್ತೆ. ಆದ್ರೆ ಸುಮಿತ್ ಈ ಅನ್ಯಾಯನ ವಿರೋಧ ಮಾಡ್ಲಿಲ್ಲ. ಯಾಕಂದ್ರೆ ಅವನು ತನ್ನ ತಂದೆಗೆ ಮಾತ್ ಕೊಟ್ಟಿದ್ದ, ಯಾವ್ದೇ ಕಾರಣಕ್ಕೂ ನೀವ್ ಹೋದ್ಮೇಲೆ ನಾವು ಜಗಳಾಡ್ಕೊಳಲ್ಲ ಅಂತ. ನೀವು ಭಾವನತ್ರ ಮಾತಾಡ್ಬೇಕಾಗಿತ್ತು ರೀ, ಇದು ಅನ್ಯಾಯ ಅಲ್ವಾ? ನಮ್ಮ ಭಾಗಕ್ಕೆ ವ್ಯವಸಾಯ ಮಾಡೋಂಥ ಜಮೀನು ಸ್ವಲ್ಪನೂ ಬಂದಿಲ್ಲ. ನಾವ್ ಹೀಗ್ ಹೇಗ್ ಜೀವನ ಮಾಡೋದು?
ನಾನು ಅಣ್ಣನ್ ಜೊತೆಗೆ ಜಗಳ ಮಾಡಕ್ಕೆ ಬಯಸೋದಿಲ್ಲ. ಹೇಗಿದ್ರೂ ಅಪ್ಪನಿಗೆ ಆಣೆ ಮಾಡಿದ್ದೆ.
ಹಾಗಾದ್ರೆ ಆ ತಾಟಿನಿಂಗ್ ಮರಗಳ್ನ ಕತ್ತರಿಸ್ಬಿಡಿ ನೀವು.
ನಾನಿದನ್ನು ಮಾಡೋಕ್ಕಾಗೋದಿಲ್ಲ.
ಆದ್ರೆ ಯಾಕೆ?
ಯಾಕಂದ್ರೆ ಆ ತಾಟಿಲಿಂಗಿನ ಹಣ್ಣು ನಮ್ಮ ಅಪ್ಪ ಅಮ್ಮನಿಗೆ ತುಂಬಾ ಇಷ್ಟ ಇತ್ತು, ಹಾಗೂ ಅದು ಅವರಿಬ್ಬರ ನೆನಪು.
ಹಾಗಾದ್ರೆ ಈಗ ನಮ್ಮನೆ ನಡೆಯೋದಾದ್ರೂ ಹೇಗೆ?
ಇವಾಗಂತೂ ಒಂದೇ ಮಾರ್ಗ ಇರೋದು, ನಾವೇ ತಾಟಿಲಿಂಗಿನ ಹಣ್ಣನ್ನ ಮಾರೋಣ.
ಆದ್ರೆ ತಾಟಿನಿಂಗಿನ್ ಬೆಳೆ ಕೇವಲ ಎರಡ್ ತಿಂಗಳಷ್ಟೇ ಬರೋದು. ಮಿಕ್ಕಿದ್ ಸಮಯನ ನಾವ್ ಏನ್ ಮಾಡೋದು?
ನೋಡೋಣ, ಏನಾದ್ರೂ ಒಂದು ಆಗೇ ಆಗುತ್ತೆ.
ಮಾರನೇ ದಿನ ಬೆಳಗ್ಗೆ ಸುಮಿತ್ ತನ್ನ ತೋಟಕ್ ಹೋಗ್ತಾನೆ. ಅಲ್ಲಿ ತಾಜಾ ತಾಜಾ ತಾಟಿನಿಂಗು ನೇತಾಡ್ತಿತ್ತು.
ವಾ, ಇನ್ನಿದನ್ನ ಮುರಿದು ನಾನು ಮಾರ್ಬೇಕು.
ಸುಮಿತ್ ತಾಟಿನಿಂಗಿನ್ ಮರಕ್ಕೆ ಹತ್ತತಾನೆ. ಅವನು ಒಂದೊಂದಾಗಿ ಎಲ್ಲಾ ತಾಟಿನಿಂಗನ್ನು ಕಿತ್ತು ಕೆಳಗಡೆ ಹಾಕ್ತಾನೆ.
ವಾ, ಈ ಸಲ ಅಂತೂ ಬಹಳಷ್ಟು ತಾಟನಿಂಗಿನ ಹಣ್ಣಾಗಿದೆ. ಇದಕ್ಕೆಲ್ಲ ನನಗೆ ತುಂಬಾ ಚೆನ್ನಾಗಿ ಹಣ ಆಗುತ್ತೆ.
ಸುಮಿತ್ ವ್ಯಾಪಾರಿಗೆ ಫೋನ್ ಮಾಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ವ್ಯಾಪಾರಿ ಅವನ್ ತೋಟಕ್ ಬರ್ತಾನೆ.
ವಾ ವಾ, ಈ ಸಲ ಅಂತೂ ತಾಟನಿಂಗಿನ ಹಣ್ಣು ತುಂಬಾ ಚೆನ್ನಾಗಾಗಿದೆ. ಹಾ ಅಣ್ಣ, ಇದಕ್ಕೆಲ್ಲ ಹತ್ತು ಸಾವಿರವನ್ನ ಕೊಡ್ತೀನಿ ನಾನು. ಸರಿ.
ಸುಮಿತ್ ದುಡ್ಡಿಸ್ಕೋತಾನೆ, ವ್ಯಾಪಾರಿ ತಾಟಿನಿಂಗನ್ನ ತಗೊಂಡು ಹೊರಟೋಗ್ತಾನೆ.
ಈ ಸಲ ಅಂತೂ ಒಳ್ಳೆ ಕಮಾಯಿ ಆಯ್ತು. ಇನ್ ಮತ್ತೆ ಈ ತಾಟನಿಂಗಿನ ಹಣ್ಣು ಯಾವಾಗಾಗುತ್ತೋ ಏನೋ.
ಸುಮಿತ್ ವಾಪಸ್ ಮನೆಗ್ ಬಂದು ವ್ಯಾಪಾರಿ ಕೊಟ್ಟಂತ ದುಡ್ಡನ್ನ ಶೋಭಾಗ್ ಕೊಡ್ತಾನೆ.
ಈ ಹಣದಿಂದ ಎರಡ್ಮೂರ್ ತಿಂಗಳಿಗೆ ರೇಷನ್ ತಗೋ. ಇವತ್ತು ತಾಟನಿಂಗಿನ ಹಣ್ಣನ್ನ ಮಾರಿದೀನಿ. ಇನ್ನು ಮುಂದಿನ ಫಸಲು ಯಾವಾಗಾಗುತ್ತೋ ಗೊತ್ತಿಲ್ಲ.
ಆಯ್ತು ರೀ. ಮಾರನೇ ದಿನ ಬೆಳಿಗ್ಗೆ ಮತ್ತೆ ಸುಮಿತ್ ತೋಟಕ್ ಹೋದಾಗ ಅವನಿಗೆ ಆಶ್ಚರ್ಯ ಆಗತ್ತೆ.
ನಿನ್ನೆ ಅಷ್ಟೇ ಎಲ್ಲ ಹಣ್ಣುಗಳನ್ನ ಕಿತ್ತಿದ್ದೆ. ಒಂದೇ ರಾತ್ರಿಯಲ್ಲಿ ಇಷ್ಟೆಲ್ಲ ತಾಟನಿಂಗಿನ ಹಣ್ಣು ಎಲ್ಲಿಂದ ಬಂತು? ಇದಂತೂ ಚಮತ್ಕಾರನೇ ಆಗೋಯ್ತು.
ಮತ್ತೊಂದು ಸಲ ಸುಮಿತ್ ತಾಟಿನಿಂಗಿನ್ ಮರಕ್ ಹತ್ತಿ ಎಲ್ಲಾ ತಾಟಿನಿಂಗನ್ನು ಕಿತ್ ಹಾಕ್ತಾನೆ. ಒಂದೊಂದಾಗೆ ಎಲ್ಲಾ ಮರಗಳಲ್ಲೂ ಅವನು ತಾಟಿನಿಂಗನ್ನ ಕಿತ್ ಹಾಕ್ದ.
ಹೇ ದೇವರೇ, ನಿಮಗೆ ಲಕ್ಷ ಲಕ್ಷ ನಮನಗಳು.
ಇವತ್ತು ಕೂಡ ಸುಮಿತ್ ವ್ಯಾಪಾರಿಗ್ ಕಾಲ್ ಮಾಡ್ತಾನೆ. ವ್ಯಾಪಾರಿ ಅಲ್ಲಿಗ್ ಬಂದು ಆ ತಾಟಿನಿಂಗನ್ನ ನೋಡಿ ಆಶ್ಚರ್ಯ ಪಡ್ತಾನೆ. ಅವನು ಸುಮಿತ್ಗೆ ದುಡ್ಡು ಕೊಟ್ಟು ಎಲ್ಲಾ ಫಸ್ಲನ್ನ ತಗೊಂಡ್ ಹೋಗ್ತಾನೆ. ಸುಮಿತ್ ತುಂಬಾ ಖುಷಿಯಿಂದ ವಾಪಸ್ ಮನೆಗ್ ಬಂದ.
ಶೋಭಾ, ಶೋಭಾ,
ಏನಾಯ್ತ್ರೀ?
ಇದನ್ ತಗೋ, ಇವತ್ತಿನ ಫಸಲಿನ ಹಣ.
ಆದ್ರೆ ನೆನ್ನೆ ತಾನೇ ಫಸ್ಲನ್ನ ಮಾರಿದ್ರಿ ಅಲ್ವಾ?
ಹಾ, ಆದ್ರೆ ಗೊತ್ತಿಲ್ಲ ಏನ್ ಚಮತ್ಕಾರ ಅಂತ. ಇವತ್ತು ಮತ್ತೆ ಎಲ್ಲ ಮರದಲ್ಲಿ ಈ ಹಣ್ಣುಗಳು ಬೆಳೆದಿತ್ತು.
ಖಂಡಿತ ಇದು ನಿಮ್ಮ ತಂದೆ ತಾಯಿಯ ಆಶೀರ್ವಾದ ರೀ.
ಹಾ, ಇಲ್ಲ ಅಂದ್ರೆ ಇಂಥ ಜಾದು ಅಸಂಭವನೇ. ನಮ್ಮಣ್ಣ ನನ್ ಜೊತೆಗೆ ಅನ್ಯಾಯವನ್ನ ಮಾಡಿರ್ಬಹುದು, ಆದ್ರೆ ಅಪ್ಪ ಅಮ್ಮ ಯಾವಾಗ್ಲೂ ನನಗೆ ಸಾಥ್ ನೀಡ್ತಾ ಇರ್ತಾರೆ.
ಹೌದು, ಖಂಡಿತ. ಮಾರನೇ ದಿನನೂ ಹಾಗೇ ಇತ್ತು. ಎಲ್ಲಾ ಮರದಲ್ಲೂ ತಾಟಿನಿಂಗ್ ಬಿಟ್ಟಿತ್ತು. ಸುಮಿತ್ ಎಲ್ಲಾ ತಾಟಿನಿಂಗನ್ನು ಕಿತ್ತ ವ್ಯಾಪಾರಿಗದನ್ನ ಮಾರಿ ದುಡ್ಡನ್ನ ಇಸ್ಕೊಂಡ. ಈ ಎಲ್ಲಾದನ್ನೂ ಅಮಿತ್ ನೋಡ್ತಾ ಇದ್ದ.
ಸುಮಿತ್, ಇದೆಲ್ಲ ಏನು? ನೀನ್ ಹೇಗೆ ಪ್ರತಿದಿನ ಈ ತಾಟನಿಂಗಿನ ಹಣ್ಣನ್ನ ಮಾರ್ತಾ ಇದೀಯಾ? ಯಾಕಂದ್ರೆ ಈ ತಾಟನಿಂಗಿನ ಹಣ್ಣು ಜಾದುವಿನದ್ದು. ನಾನು ಪ್ರತಿದಿನ ಇದನ್ನ ಕೀಳ್ತೀನಿ ಹಾಗೂ ಅದನ್ನ ಮಾರ್ತೀನಿ. ಮಾರನೇ ದಿನ ಎಲ್ಲ ತಾಟನಿಂಗಿನ ಹಣ್ಣು ಮತ್ತೆ ಬೆಳ್ಕೊಳ್ಳುತ್ತೆ. ಅಣ್ಣ, ನಿಮಗೆ ಈ ಹಣ್ಣಿನ ಮರ ಇಷ್ಟ ಇರ್ಲಿಲ್ಲ ಅಲ್ವಾ? ಅದಕ್ಕೆ ನೀವು ಇದನ್ನ ನನ್ ಪಾಲಿಗೆ ಕೊಟ್ರಿ. ಬಹುಶಃ ಅಪ್ಪ ಅಮ್ಮನಿಗೆ ನಿಮ್ಮ ಈ ನಿರ್ಧಾರ ಇಷ್ಟ ಇರ್ಲಿಲ್ಲ. ಅದಕ್ಕೆ ನನ್ನ ಪಾಲಿಗೆ ಈ ತಾಟನಿಂಗಿನ ಹಣ್ಣು ಬಂದ್ಬಿಡ್ತು.
ಅದನ್ನ ಕೇಳಿ ಅಮಿತ್ಗೆ ತನ್ನ ನಿರ್ಧಾರದ ಮೇಲೆ ಬೇಜಾರಾಗ್ತಾ ಇತ್ತು. ಒಂದ್ ವೇಳೆ ಅವನು ಸರಿಯಾಗ್ ಭಾಗ ಮಾಡಿದ್ರೆ ಬಹುಶಃ ಕೆಲವು ಜಾದುವಿನ ತಾಟಿನಿಂಗಿನ ಮರ ಅವನ್ ಭಾಗಕ್ಕೂ ಬರ್ತಾ ಇತ್ತು. ಆದ್ರೆ ಅವನು ತನ್ನ ಸ್ವಾರ್ಥನ ನೋಡ್ಕೊಂಡ, ಹಾಗಾಗಿ ಅವನಿಗೆ ನಷ್ಟ ಆಗೋಯ್ತು. ಜಾದುವಿನ ತಾಟಿನಿಂಗನ್ನ ಮಾರಿ ಸುಮಿತ್ ತುಂಬಾ ದೊಡ್ಡ ಸಂಪಾದನೆ ಮಾಡ್ದ. ಮತ್ತವನು ಹೊಸ ಮನೆನೂ ಕೊಂಡ್ಕೊಂಡ. ಆದ್ರೆ ಅಮಿತ್ ಮಾತ್ರ ಇದ್ದಲ್ಲೇ ಇದ್ದ. ಅವನ ಸ್ವಾರ್ಥಕ್ಕೆ ಅವನೇ ಬೆಲೆ ಕಟ್ಬೇಕಾಯ್ತು.